ಅದಕ್ಕಿಂತ ಮುಂಚಿದ್ದೊಂದು. ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ಮಾತಂಗಮಾದ್ಯದ್ಘಟಾ ಕುಂಭೋಚ್ಚಾದ್ರಿವಿಪಾಟನಾಧಿಕಪಟು ಪ್ರತ್ಯೇಕ ವಜ್ರಾಯಿತಾಃ ಶ್ರೀಮತ್ಕಂಠೀರವಾಸ್ಯ ಪ್ರತತಸುನಖರಾದಾರಿತಾರಾತಿ ದೂರ ಪ್ರಧ್ವಸ್ತಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾ ಭೂರಿ ಭಾಗೈಃ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ನೈವೇಶಿತುಸ್ತೆ ಸಮಂ ಪಶ್ಯಾಮ್ಯುತ್ತಮ ವಸ್ತು ದೂರತರತೋಪಾಸ್తం ರಸೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾ ಬ್ರಹ್ಮೇಶ ಶಕ್ರೋತ್ಕರಾಃ. ನರಸಿಂಹದೇವರ ನಖವನ್ನು ನರಸಿಂಹನಂತೆಯೇ ಪ್ರಖರವಾದದ್ದು ಅಂತ ಸ್ತುತಿಸಿ, ಅದು ಆಚಾರ್ಯರ ಕೃತಿ. ಈ ಎರಡು ಪದ್ಯಗಳು ಬಿಡಿ ಬಿಡಿ ಪದ್ಯ ಅಂತ ಒಂದು ಗುಮಾನಿ. ಅಂದ್ರೆ ಈ ವಾಯುಸ್ತುತಿಗೋಸ್ಕರ ಬರೆದದ್ದು ಅನ್ನೋ ಕಥೆ ಇದೆ. ಆದ್ರೆ ಆಚಾರ್ಯರು ಇದರ ಪೂರ್ವದಲ್ಲಿ ಭಗವಂತನ ಪ್ರಜ್ಞೆ ಇರಲಿ ಅಂತ ಹೇಳಿದ್ದು ಅಂತ ಒಂದು ಮಾತು. ವಾಯುಸ್ತುತಿ ಅನ್ನೋದು ಒಂದು ಪ್ರತ್ಯೇಕವಾದ ಕೃತಿ. ಅದರ ಬರಹಗಾರ ನಾರಾಯಣ ಪಂಡಿತರಲ್ಲ, ನಾರಾಯಣ ಪಂಡಿತರ ತಂದೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಅವರ ಪ್ರಾರ್ಥನೆಯಲ್ಲಿ ಭಗವಂತನನ್ನ ಪ್ರಾರ್ಥಿಸುವ ನೆಲೆಯಲ್ಲಿ ಗುರುಗಳ ಪ್ರಾರ್ಥನೆ ಬೇಕು ಅಂತ. ವಿಷ್ಣುಂಘ್ರಿ ನಿಷ್ಠಾ ಅತಿಗುಣ ಗುರುತಮ ಶ್ರೀಮದಾನಂದ ತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲ ಜಲ ಸತ್ ಪಾಂಸವಹ. ಇದು ಒಂದೇ ಪದ ಇಷ್ಟು. ಕಿಂ ಕುರುವಂತು ಅಸ್ಮಾನ್ ಪಾಂತು ಪುನಂತು, ನಮ್ಮನ್ನು ಅದು ಪಾಂತು ಮೊದಲನೇದ್ದು, ಈಗ ಪುನಂತು ಪವಿತ್ರೀಕರಿಸಲಿ. ಗುರುಗಳ ಪಾದಧೂಳಿ ನಮಗೆ ಅತ್ಯಂತ ಅವಶ್ಯವಾದದ್ದು. ಅವ್ರು ನಡೆದು ಹೋದ ಜಾಗ, ಆ ಬಳಿಕ ನಡೆದ ಗುರುತಿರುವಂತ ಹೆಜ್ಜೆಯ ಧೂಳನ್ನ ಮುಟ್ಟಿ ನೆತ್ತಿಗೆ ಹಾಕೊಂಡ್ರೆ ಸಾಕು, ಅದು ಭಗವತ್ ಸನ್ನಿಧಾನದ ವಿಶೇಷ ರಕ್ಷೆಯನ್ನ ನಮ್ಮ ನೆತ್ತಿಗೆ ನೀಡುತ್ತೆ ಅಂತ. ಜ್ಞಾನಿಗಳ ಪಾದ ಧೂಳಿಯು ಕೂಡ ಜ್ಞಾನಿಗಳ ಆಂತರ್ಯದ ಶಕ್ತಿಯನ್ನೇ ಹೊಂದಿ ನಮಗೆ ರಕ್ಷಣೆಯನ್ನು ಕೊಡುತ್ತೆ ಅಂತ.
ವಿಷ್ಣುವಿನ ಅಂಘ್ರಿ ಪಾದಗಳ ಮೇಲಿನ ನಿಷ್ಠೆಯಿಂದ ಅತಿಗುಣ ಗುರುತಮ, ಆ ನಿಷ್ಠೆಯ ಅತ್ಯಂತ ಹೆಚ್ಚಿನ ಗುಣಗಳಿಂದ ಕೂಡಿದ ಗುರುಗಳೆನಿಸಿದ ಆನಂದ ತೀರ್ಥರೆನಿಸಿದ ಮೂರು ಲೋಕಕ್ಕೂ ಒಡೆಯರಾದವರ ಪಾದಗಳ ಉಜ್ವಲವಾದ ಕಮಲದಂತೆ ಹೊಳೆಯುವ ಪಾದಗಳ ಧೂಳುಗಳು ಅಸ್ಮಾನ್ ಪುನಂತು, ನಮ್ಮನ್ನ ಪವಿತ್ರೀಕರಿಸಲಿ. ಎಂತಹ ಧೂಳುಗಳವು ಅಂದ್ರೆ, ಮಾತಿನಲ್ಲಿ ಎಲ್ಲರನ್ನೂ ಮೀರಿಸುವ, ಎಲ್ಲರ ಮಾತುಗಳನ್ನು ಪ್ರೇರಿಸುವ, ಮೂರು ಲೋಕಗಳಲ್ಲಿ ಎಲ್ಲರಿಂದಲೂ ಪೂಜಿತಳಾದ, ಚಂದ್ರನ ಬೆಳಕಿನಂತೆ ಅತ್ಯಂತ ಸುಂದರವಾದ ಮಂಗಳಮಯವಾದ ನಗುವಿನಿಂದ ಕೂಡಿದ ದಿಕ್ಕುಗಳನ್ನು ಬೆಳಗಿದ ವಿಶೇಷ ಪ್ರಭಾವವುಳ್ಳ ವಾಗ್ದೇವಿಯ ಪ್ರೇಮದ ಭಾರವನ್ನ ಯಾವ ಧೂಳುಗಳು ಹೊತ್ತಿವೆಯೋ ಆ ಧೂಳುಗಳು ನಮ್ಮನ್ನು ಕೂಡ ಪವಿತ್ರೀಕರಿಸಲಿ. ವಾಗ್ದೇವತೆಯ ಅತ್ಯಂತ ಪ್ರೀತಿ ಪಾದದ ಧೂಳಿನ ಮೇಲೆ ಇದೆ. ಅವಳು ಬಹಳ ಇಷ್ಟಪಟ್ಟು ಪ್ರಾಣನ ಪಾದ ಧೂಳಿಯನ್ನ ತಲೆ ಮೇಲೆ ಹೊತ್ತುಕೊಳ್ತಾಳೆ. ಅಂತಹ ವಾಗ್ದೇವತೆಯ ಪ್ರೇಮದ ಭಾರವನ್ನ ಹೊತ್ತಿರುವ ಆ ಧೂಳಿನ ಕಣಗಳು ನಮ್ಮನ್ನು ಪಾವನಗೊಳಿಸಲಿ ಅಂತ ಮೊದಲನೇ ಪದ್ಯದ ಭಾವವನ್ನು ನಾವು ನೋಡಿದ್ವಿ. ಮತ್ತೆ ಯಾಕೆ ಹೇಳಿದ್ದು ಅಂದ್ರೆ, ಒಂದ್ಸರ್ತಿ ಅದು ನೆನಪಾಗ್ಬೇಕಷ್ಟು ಸುಲಭದಲ್ಲಿ ಅದು ಉಳಿಯಲ್ಲ. 10 ಸಲ ಪಾಠ ಕೇಳಿದ್ರು ಮುಗಿಯಲ್ಲ ಅದು. ಆದ್ರೆ ತುಂಬಾ ಸುಂದರವಾದ ಭಾವ. ಮೂರು ಲೋಕಗಳಲ್ಲಿ ಪ್ರಸಿದ್ಧಳವಳು. ಅವಳಿಗೆ ಪ್ರಸಿದ್ಧಿಗೆ ಬಂದ ಮೇಲೆ ನೀನ್ ಬೇಡ, ನಾನೇ ನಿನ್ ಪ್ಲೇಸಲ್ಲಿ ಕೂತ್ ಬಿಡ್ತೇನೆ ಅಂತ ಹಾರ್ಲಿಲ್ಲ ಅವಳು. ಮೂರು ಲೋಕಗಳಲ್ಲಿ ಎಲ್ಲಾ ರೀತಿಯಿಂದಲೂ ವಿದ್ಯೆಗೆ ಬೇಕು ಅಂದ್ರೆ ಅವಳನ್ನೇ ಕೇಳಬೇಕು ಅಂತ ಅಂಥ ಒಂದು ಎತ್ತರದ ಪೀಠದಲ್ಲಿ ಕೂಡುವ ಅರ್ಹತೆ ಇದ್ರು ಅವಳು ಪ್ರಾಣನ ಧೂಳನ್ನ ಭಾವಿಸ್ತಾ ಇರ್ತಾಳೆ. ಅವಳ ಪೀಠದ ಹೆಸರನ್ನು ಹೇಳ್ಕೊಂಡು ಉಳಿದವರು ಬೇಕಾದ ಗೌರವ, ಡಾಕ್ಟರೇಟು, ಮಣ್ಣು ಮಸಿ ಪೀಠ ಎಲ್ಲ ತಗೊಳ್ತಾರೆ ಡಬಲ್ ಡಬಲ್. ಅವಳು ಮಾತ್ರ ತನಗೆ ಇಷ್ಟೆಲ್ಲ ಸ್ಥಾನಮಾನ ದೊರಕಿದ್ದು ಪ್ರಾಣನಿಂದ ಅಂತ ಭಾವಿಸಿ ಅವನ ಪಾದ ಧೂಳಿಯಲ್ಲಿ ತನ್ನ ಭಾರವನ್ನು ಇಟ್ಟಿರ್ತಾಳೆ.
ಉತ್ಕಂಠ ಕುಂಠ ಕೋಲಾಹಲ ಜವ ವಿಜಿತಾ ಜಸ್ರ ಸೇವಾನುವೃದ್ಧ ಪ್ರಾಜ್ಞಾತ್ಮಜ್ಞಾನಧೂತಾಂಧತಮತ ಸುಮನೋ ಮೌಳಿರತ್ನಾವಲೀನಾಂ ಭಕ್ತ್ಯುದ್ರೇಕಾವಗಾಢ ಪ್ರಘಟನ ಸಧಟಾತ್ಕಾರ ಸಂಘೃಷ್ಯಮಾಣ ಪ್ರಾಂತಃ ಪ್ರಾಗ್ರ್ಯಾಂಗ್ರಿಪೀಠೋತ್ಥಿತ ಕನಕರಜ ಪಿಂಜರಾ ರಂಜಿತಾಶಾಃ. ಇದು ಒಂದು ರೀತಿ ಎರಡೇ ಪದದ ಪದ್ಯ. ಉತ್ಕಂಠ ಆಕುಂಠ ಕೋಲಾಹಲ ಜವ ವಿಜಿತಾ ಅಜಸ್ರ ಸೇವಾನುವೃದ್ಧ ಪ್ರಾಜ್ಞಾತ್ಮ ಜ್ಞಾನ ಧೂತ ಅಂಧತಮಸ ಸುಮನೋ ಮೌಳಿ ರತ್ನಾವಲೀನಾಂ. ಅದ್ಭುತ. ಗುರುಗಳ ಸೇವೆ ಮಾಡಬೇಕು ಅಂತ ಬಹಳ ಅಂದ್ರೆ ತಡಿಲಿಕ್ಕಾಗ್ತಿಲ್ಲ ಅವರಿಗೆ. ಉತ್ಕಂಠತೆಯಿಂದ ಎಲ್ಲಿ ನಾವು ಕಳೆದೇ ಹೋಗ್ಬಿಡ್ತೇವೋ, ಸಿಗುದೇ ಇಲ್ಲ ಆಮೇಲೆ ನಾಳೆ ಗುರುಗಳ ಪಾದ ಸೇವೆ ಅನ್ನುವ ಹಾಗೆ ಕೋಲಾಹಲ, ಅದರ ವೇಗದಿಂದ ನಾನು ಮೊದಲು ನಾನು ಮೊದಲು ಅಂತ ಸೇವಾ ಅನುವೃದ್ಧ ಪ್ರಾಜ್ಞಾತ್ಮ ಸೇವೆ ಮಾಡಬೇಕು ಅಂತ ದೇವತೆಗಳ ದೊಡ್ಡ ಗುಂಪು ಉತ್ಸಾಹದಿಂದ ಮುನ್ನುಗ್ಗಿದೆ. ಸುಮನಃ ಅಂದ್ರೆ ದೇವತೆಗಳು, ಅಂಧತಮಸಃ ಧೂತ ಅಂಧತಮಸಃ, ಕಳೆ, ಅಜ್ಞಾನ ಅನ್ನೋದು ಮಹಾ ಕಳೆ. ಆ ಕಳೆಯನ್ನ ತೊಳೆದು ತೆಗೆಯುವಂತಹ ರೀತಿಯ ಮನಸ್ಥಿತಿಯಲ್ಲಿ ಅವರು ಗುರುಗಳನ್ನ ಸೇವೆ ಮಾಡ್ತಾ ಇದ್ದಾರೆ. ಅಂತರಂಗದ ಗೆಳೆಯನೆನಿಸಿದಂತಹ ಭಗವಂತನ ಅರಿವಿನಿಂದ ಒಳಗಿನಿಂದ ಇರುವ ಎಲ್ಲ ದೋಷಗಳನ್ನ ದೂರ ಮಾಡಿಕೊಂಡವರು. ಪ್ರಾಜ್ಞಾತ್ಮನ ಜ್ಞಾನದಿಂದ ಅಂಧಂತಮಸ್ಸನ್ನ ಧೂತ ದಾಟಿಸಿದವನು. ಅಂತಹ ಸುಮನಸಃ ಮೌಳಿ ತಲೆಯು ತಲೆಗಳ ರಾಶಿ ಭಗವಂತನ ಪಾದದಲ್ಲಿ ಹಣೆ ಇಕ್ಕಿ ಆ ಧೂಳು ನಮ್ಮ ತಲೆಗೆ ಅಂಟಿಕೊಳ್ಳಿ ಅಂತ ಕಾಯ್ತಿದ್ದಾರೆ. ಆ ಭಕ್ತಿಯ ಉದ್ರೇಕದಿಂದ ಗಟ್ಟಿಯಾಗಿ ಆಲಿಂಗಿಸಿಕೊಂಡಾಗ ತಲೆಗೆ ಢಬ್ ಅಂತ ತಾಗಿದ್ದು ಅವ್ರಿಗೆ ಗೊತ್ತಾಗ್ಲಿಲ್ಲ. ಅಂದ್ರೆ ಅದು ಎಲ್ಲಿ ನಾವು ಏಟಾಗುತ್ತೋ ಅಂತ ನಮಸ್ಕಾರ ಮಾಡುವಾಗ ಬಹಳ ಜಾಗ್ರತೆಯಿಂದ ನಮ್ಗೆ ಬಟ್ಟೆ ಹಾಳಾಗ್ಬಾರ್ದು, ಕೈಗೆ ತಾಗ್ಬಾರ್ದು, ಹಣೆಗೆ ಹಣೆ ಬಿಟ್ಟು ಹೋಗ್ಬಾರ್ದು ಅಂತ ನಾವು ನಮಸ್ಕಾರ ಮಾಡುವಾಗ ಎಲ್ಲಾ ದೇವರು ಆಮೇಲೆ ನಮಸ್ಕಾರ ಮಾಡುವುದೊಂದು ಪೋಸ್ ಆಗ್ಬೇಕು ಹೊರತು ಅದರಲ್ಲಿ ಶ್ರದ್ಧೆ ಜಾರಿ ಹೋಗ್ಬಾರ್ದು ಅನ್ನೋದನ್ನ ಸೂಚಿಸುವ ಹಾಗೆ ಸಧಟಾತ್ಕಾರ ಸಂಘೃಷ್ಯಮಾಣ. ನಮಸ್ಕಾರ ಮಾಡುವಾಗ ಅವರ ತಲೆಯ ಕಿರೀಟ ಅದು ಆ ಪಾದಪೀಠಕ್ಕೆ ಘಟ್ಟಿಸಿತಂತೆ, ಸಧಟಾತ್ಕಾರ. ಆಗ ಪ್ರಾಂತ ಪ್ರಾಗ್ರ್ಯಾಂಘ್ರಿ ಪೀಠೋತ್ಥಿತ ಕನಕ ರಜಃ, ಬಂಗಾರ ಮತ್ತು ಬೆಳ್ಳಿಯ ಧೂಳು ಆ ಪೀಠಕ್ಕೆ ತಲೆ ಘಟ್ಟಿಸಿದಾಗ ಎದ್ದು ಹೊರಟು ಸುತ್ತಲಿನ ಭಾಗ ಒಂಚೂರು ಕಲರ್ ಆಚೆ ಈಚೆ ಜಾಸ್ತಿಯಾಗಿ ಧೂಳಿನ ಕಣಗಳೆಲ್ಲ ದಿಕ್ಕಾಪಾಲಾಗಿ ಹೊರಡುತ್ತಾ ಇದೆ. ಸಿಡಿದ ಚಿನ್ನದ ಹುಡಿ ಓಕುಳಿ ಹಚ್ಚಿದ ಹಾಗೆ ಅಥವಾ ಒಂಥರ ಹಳದಿ ಎರಚಿದ ಹಾಗೆ ಧೂಳಿನ ಕಣಗಳನ್ನು ಹೊತ್ತು ಮೇಲಕ್ಕೆ ನಿಂತಿದೆ. ಅಂತಹ ದಿಕ್ಕುಗಳನ್ನೆಲ್ಲ ಬಣ್ಣ ಬಣ್ಣದ ಸ್ಥಿತಿಗೆ ತಳ್ಳಿದ ಆ ಧೂಳಿನ ಕಣಗಳು ಅಸ್ಮಾನ್ನ ಪಾಂತು, ಅವುಗಳು ನಮ್ಮನ್ನು ರಕ್ಷಿಸಲಿ. ಮೊದಲನೇದು ಧೂಳಿನ ಕಣಗಳು ವಾಗ್ದೇವಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ರು. ಈಗ ಆ ಧೂಳಿನ ಕಣಗಳು ಸಮಸ್ತ ದೇವತಾ ಗಣಗಳು ಆ ಧೂಳಿನ ಕಣಕ್ಕಾಗಿ ಹೇಗೆಲ್ಲ ಪರಿತಪಿಸ್ತಾರೆ ಸೇವೆಗಾಗಿ, ಆ ಧೂಳಿನ ಕಣ ಸಿಗುವುದಕ್ಕಾಗಿ, ಆ ಧೂಳಿನ ಕಣವನ್ನ ತಲೆಯ ಮೇಲೆ ಹೊತ್ತು ನಾನು ನಿನ್ನ ದಾಸ ಅಂತ ಹೇಳಿಕೊಳ್ಳುವುದಕ್ಕೆ ಕಾತರರಾಗಿ ದೇವತೆಗಳೇ ನಿಂತಿದ್ದಾರೆ, ನಾವಲ್ಲ. ಗುರುಗಳ ಚರಣ ಸೇವೆ ಅಂತನ್ನುವುದು ಅಷ್ಟು ಸುಲಭದ ಬದುಕಿನ ಭಾಗ್ಯ ಅಲ್ಲ ಅದು. ದೇವತೆಗಳೇ ಕಾಯ್ತಾ ಇರ್ತಾರೆ, ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅಂತ. ಅದಕ್ಕಾಗಿ ಅವರು ಭೂಮಿಗೆ ಬಂದಾಗ ದೇವತೆಗಳು ದೈತ್ಯರ ವೇಷವನ್ನು ತೊಟ್ಟು ಬಂದಾಗ್ಲೂ ಭಗವಂತನ ಎಚ್ಚರಿಕೆಗಾಗಿ ಏನೇನೋ ಸಾಹಸ ಮಾಡ್ತಾರೆ. ನಿರಂತರ ಎಡೆಬಿಡದೆ ಭಗವಂತನ ಸೇವೆ ಮಾಡಿ ಅದರ ಖುಷಿಯನ್ನು ಅರ್ಥ ಮಾಡಿಕೊಂಡವರು. ಯಾವಾಗ್ಲೂ ಅಂತಹ ಸತ್ಕರ್ಮದಲ್ಲಿ ಇದು ಭಗವಂತನ ಸೇವೆ ಅಂತ ಭಾವಿಸ್ಕೊಂಡು ಯಾರಾದ್ರೂ ನಮ್ಗೊಂದು ಆರ್ಡರ್ ಕೊಡ್ಲಿ, ಅವ್ರು ನಮ್ಗೆ ಹೇಳಲಿ, ಇನ್ವಿಟೇಷನ್ ನಮ್ಮ ಹೆಸರು ಬರ್ಲಿ, ನಮ್ಮನ್ನು ಅವ್ರು ಕರೀಲಿ, ನಮ್ಮ ಹೆಸರನ್ನು ಮೆನ್ಷನ್ ಮಾಡ್ಲಿ, ಆಮೇಲೆ ನೋಡೋಣ ಅಂತ ಯಾವತ್ತೂ ದೇವರ ಕೆಲಸಕ್ಕೆ ಕಾಯ್ತಿರ್ಲಿಲ್ಲ. ಅದು ದೇವರ ಕೆಲಸಕ್ಕೆ ಲೋಕದಲ್ಲಿ ಹೆಸರೇ ಇಲ್ಲದೆ ಇರ್ಬೋದು, ದೇವರ ಕೆಲಸ ಅಂತ ಅದು ಪರಿಗಣನೆಯೇ ಆಗದೆ ಇರ್ಬೋದು. ದೇವತೆಗಳು ಆ ಕೆಲಸದಲ್ಲಿ ನಿರಂತರ ಬ್ಯುಸಿ ಅಂದ್ರೆ ಬ್ಯುಸಿ. ತುಂಬಾ ಒಳ್ಳೆಯ ಪಾಠ ನಮ್ಗೆ ಜೀವನಕ್ಕಿದು, ಹೇಗ್ ಬದುಕ್ಬೇಕು ಅನ್ನೋದಕ್ಕೆ. ಯಾಕೆ ದೇವರು ಹುಡ್ಕೊಂಡು ಹೋಗಿ ಅವರನ್ನ ಉದ್ಧಾರ ಮಾಡ್ತಾನೆ ಅಂದ್ರೆ ಈ ಕಾರಣಕ್ಕೆ. ಅವ್ರು ದೇವರ ಲೇಬಲ್ ಅನ್ನೇ ಹಾಕೊಳ್ಳಲ್ಲ. ನಾವು ದೇವರ ಕೆಲಸ ಮಾಡ್ತಾ ಇದ್ದೇವೆ, ಮನ್ಸಲ್ಲಿ ಯಾವಾಗ್ಲೂ ಇದು ದೇವರ ಕೆಲಸ ಅಂತ ಎಚ್ಚರ ಇರುತ್ತೆ ಅಷ್ಟೇ. ಆದ್ರಿಂದಾಗಿ ದೇವರು ಹುಡ್ಕೊಂಡು ಹೋಗಿ ಅವ್ರು ಎಲ್ಲಿ ತೊಂದರೆ ಆದ್ರೂ ಕೂಡ ಅವ್ರು ಸಣ್ಣ ಪ್ರಾರ್ಥನೆ ಮಾಡಿದ ತಕ್ಷಣ, ಯಾಕಂದ್ರೆ ಅವರಿಗೂ ಅದರ ಪುಣ್ಯ ಬರ್ಬೇಕಲ್ಲ, ಪ್ರಾರ್ಥನೆ ಮಾಡಿದ್ರ ಪುಣ್ಯ. ಹಾಗೆ ಎಂತೆಂತ ಅನರ್ಥ ಆದಾಗ್ಲೂ ಕೂಡ ದೈತ್ಯರ ಪರ ಯಾಕೆ ಹೋಗಲ್ಲ ದೇವರು ಅಂದ್ರೆ ಅವರ ತ್ಯಾಗ, ಅವರಲ್ಲಿರುವ ಆ ಕರ್ಮದ ನಿಷ್ಠೆ, ಅದನ್ನ ಭಗವತ್ ಸೇವೆ, ಗುರು ಸೇವೆ ಅಂತನ್ನುವ ಆ ಆತಿಥ್ಯ ಅಥವಾ ನಿಷ್ಠೆ, ಅದರಲ್ಲಿ ಆದರ, ಅದು ದೇವರಿಗೆ ಬಹಳ ಇಷ್ಟ. ಹಾಗಾಗಿ ನುಗ್ಗಿ ನುಗ್ಗಿ ಹೋಗಿ ದೇವರ ಸೇವೆ ಮಾಡ್ತಾರೆ, ಗುರುಗಳ ಸೇವೆ ಮಾಡುತ್ತಾರೆ. ಹಾಗೆ ಆ ಸೇವೆಯ ಹಿಂದೆ ಇದ್ದ ಒಂದು ರುಚಿ ಇದೆಯಲ್ಲ, ಅದು ಭಗವಂತನ ಅರಿವಿನಿಂದ ಹೆಚ್ಚಿದ್ದು. ಅದರಿಂದಾಗಿ ಅವರು ಅಜ್ಞಾನದ ಕತ್ತಲೆಯನ್ನು ಕತ್ತರಿಸಿಕೊಂಡಿದ್ದಾರೆ. ಅಂತಹ ದೇವತೆಗಳು ತಮ್ಮ ಒಳಗೆ ಉಕ್ಕಿ ಹರಿಯುವಂತಹ ಪ್ರೀತಿಯ ಬುಗ್ಗೆಗೆ ಅವರಿಗೆ ತಮ್ಮನ್ನೇ ತಾವು ತಡೆ ಹಿಡಿಯಲಾರದೆ ಭಕ್ತಿಯಿಂದ ತಲೆಯನ್ನ ಅವನ ಕಾಲಿನ ಪೀಠಕ್ಕೆ ಒಡ್ಡಿದ್ರು. ಆಗ ಆ ತಲೆಯ ಮೇಲಿದ್ದ ಕಿರೀಟದ ಮುಕುಟದ ಮುತ್ತಿನ ಮಾಲೆಗಳು ಗುರುಗಳ ಅತ್ಯಂತ ಸುಂದರವಾದ ಪಾದಪೀಠಕ್ಕೆ ಘಟ್ಟಿಸಿದವು. ಪಾದಪೀಠ ಅಂದ್ರೆ ಕಾಲಿಡ್ಲಿಕ್ಕೆ ಬಳಸುವಂತಹ ಒಂದು ಲೋಹದ ವಿಶಿಷ್ಟವಾದ ಪೀಠ. ಅದಕ್ಕೆ ತಲೆಗೆ ಕಿರೀಟ ಹೊಡೆದಾಗ ಪೀಠದಿಂದ ಕಿರೀಟದ ಧೂಳು ಎದ್ದಿತು. ಘಟ್ ಅಂತ ಘಟ್ಟಿಸಿದಾಗ ಅದಕ್ಕೆ ಧಡಾರ್ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ ಅಂತ ಆಚಾರ್ಯದೊಂದು ವಿವರಣೆ. ಸಧಟಾತ್ಕಾರ ಸಂಘೃಷ್ಯಮಾಣ, ಆ ಧಡಾರ್ ಅಂತ ಶಬ್ದವನ್ನ ಬಡಿದದ್ರಿಂದ ಗೊತ್ತಾಯಿತು ದೇವರು ಅತ್ಯಂತ ಭಾವುಕರಾದ ಭಕ್ತರಿಗೆ ದರ್ಶನ ಕೊಡ್ತಾ ಇದ್ದಾನೆ ಅಂತ.
ತುಂಬಾ ಅದ್ಭುತವಾಗಿ ಆ ರೂಪವನ್ನ ಸೆರೆ ಹಿಡಿದಿರುವ ರೀತಿ ಓದಿದಷ್ಟು ಮೋಹಕ ಅನ್ಸುತ್ತೆ. ಆ ಧೂಳಿನ ಕಣ ಹೇಗಿದೆ ಅಂದ್ರೆ, ಯಾಕಂದ್ರೆ ಈಗ ಇನ್ನೂ ಪಾದಕ್ಕೆ ಬರಲೇ ಇಲ್ಲ, ಧೂಳಿನ ಕಣದಲ್ಲೇ ಎಷ್ಟು ಶಕ್ತಿ ಇದೆ ಅಂತ ನಮ್ಮ ಬದುಕಿನ ಎಲ್ಲಾ ದೌರ್ಭಾಗ್ಯಗಳನ್ನು ದೂರಗೊಳಿಸುವ ದುರ್ಲಭವಾದವುಗಳನ್ನೆಲ್ಲ ನಮ್ಮ ಕಣ್ಣಿಗೆ ಅಥವಾ ಮೈಗೆ ದಕ್ಕಿಸುವಂತಹ ಕಾರ್ಯವನ್ನ ಮಾಡ್ತಾ ಇದೆ ಈ ಧೂಳಿನ ಕಣಗಳು ಅಂತ ಹೇಳ್ತಿದ್ದಾರೆ. ಸಾಕು. ಶ್ರೀ ಹರಿ ಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.